ಪ್ರತಿ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಆರಂಭ ಆಗ್ತಾ ಇದ್ದಂತೆ ಎಲ್ಲರಲ್ಲೂ ಕೂಡ ಕುತೂಹಲ ಇದ್ದೇ ಇರತ್ತೆ. ಆರಂಭದಲ್ಲಿ ಬಿಗ್ ಬಾಸ್ ಮನೆಗೆ ಅವ್ರು ಹೋಗ್ತಾರೆ, ಇವ್ರು ಹೋಗ್ತಾರೆ ಅಂತ ಒಂದಷ್ಟು ಹೆಸರುಗಳು ಹರಿದಾಡಿದ್ರು ಕೂಡ ಒಂದು ಕ್ಲಿಯರ್ ಪಿಕ್ಚರ್ ಸಿಗೋದು ಶೋ ಆರಂಭ ಆಗೋ ಕೆಲವೇ ಗಂಟೆಗಳಿಗಿಂತ ಮುಂಚೆ. ಅದು ಕೂಡ ಕಲರ್ಸ್ ಕನ್ನಡ ವಾಹಿನಿ ಒಂದಷ್ಟು ಪ್ರೋಮೋಗಳನ್ನ ರಿಲೀಸ್ ಮಾಡಿದ್ಮೇಲೆ ಇವ್ರು ಹೋಗ್ತಾರೆ, ಇವ್ರು ಹೋಗ್ತಾರೆ ಅನ್ನೋದು ಗೊತ್ತಾಗತ್ತೆ. ಆದ್ರೆ ಕಂಪ್ಲೀಟ್ ಆಗಿ ಯಾರೆಲ್ಲ ಹೋಗ್ತಾರೆ ಅನ್ನೋದು ಗೊತ್ತಾಗೋದು ಆ ಶೋ ಆರಂಭ ಆದ ಬಳಿಕವೇ. ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಕ್ಕೂ ಕೂಡ ಅದೇ ರೀತಿಯಾದಂತಹ ಒಂದಷ್ಟು ಹೆಸರುಗಳು ಕೇಳಿ ಬಂದಿದ್ವು. ಆದ್ರೆ ಯಾರು ಹೋಗ್ತಾರೆ ಅನ್ನೋದು ಆ ಬಳಿಕ ರಿವೀಲ್ ಆಯ್ತು. ಅದ್ರಲ್ಲೂ ಕೂಡ ಕರಾವಳಿ ಮಂದಿಗೆ ಸರ್ಪ್ರೈಸಿಂಗ್ ಅಂತ ಅನ್ಸಿದ್ದು ಬಲೆ ಬಲೆ ಗೈಸ್ ಖ್ಯಾತಿಯ ರಕ್ಷಿತಾ ಶೆಟ್ಟಿ ಅವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇರೋದು ಪಕ್ಕ ಅನ್ನೋದು ಗೊತ್ತಾದಂತಹ ವಿಚಾರ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅಂದಾಕ್ಷಣ ಸಾಕಷ್ಟು ಕರಾವಳಿಯ ಮಂದಿ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಈಗ ಬಿಗ್ ಬಾಸ್ ಮನೆಯೊಳಗಿದ್ರೆ ಪಕ್ಕಾ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ. ಇನ್ನು ಬಿಗ್ ಬಾಸ್ ಮನೆಯೊಳಗೆ ರಕ್ಷಿತಾ ಹೋಗ್ತಾರೆ. ಆ ಬಳಿಕ ಇನ್ನೊಂದು ವಿಚಾರ ಗೊತ್ತಾಗತ್ತೆ, ಇನ್ನೋರ್ವ ಸ್ಪರ್ಧಿ ಕೂಡ ಕರಾವಳಿ ಮೂಲದವರು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ ಅಂತ, ಅದು ಧ್ರುವಂತ್ ಅವರು. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ಸಿಲಿಲಲ್ಲಿ ಖ್ಯಾತಿಯ ಮಂಜು ಭಾಷಿಣಿ ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಂಡಿದ್ರು. ಅವರು ಕೂಡ ಕರಾವಳಿ ಮೂಲದವರು. ಬಹುತೇಕರಿಗೆ ಅವರು ಮಂಗಳೂರು ಮೂಲದವರು ಅಂತ ಗೊತ್ತಿರ್ಲಿಲ್ಲ, ಬೆಂಗಳೂರಿನವರೇ ಅಂತ ಅಂದ್ಕೊಂಡಿದ್ರು. ಅವರು ರಕ್ಷಿತಾ ಜೊತೆ ತುಳುವಲ್ಲಿ ಮಾತನಾಡೋದನ್ನ ನೋಡಿದ ಬಳಿಕ ಅವರು ಕೂಡ ಮಂಗಳೂರಿನವರು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಕರಾವಳಿ ಮಂದಿಗೆ ಒಂಥರ ಖುಷಿ ಆಯ್ತು, ನಮ್ಮವರೇ ಮೂರ್ ಜನ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ. ಮೂರ್ ಜನರ ಮಧ್ಯೆ ಕೂಡ ಒಂದು ಒಳ್ಳೆಯ ಬಾಂಡಿಂಗ್ ಇತ್ತು. ಎಲ್ಲಿ ತನಕ ಧ್ರುವಂತ್ ಬಗ್ಗೆ ಕರಾವಳಿಯ ಮಂದಿ ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ರು ಅಂದ್ರೆ ಮಲ್ಲಮ್ಮ ಇರೋ ತನಕ. ಯಾವಾಗ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ, ಧ್ರುವಂತ್ ಅವರ ಅಸಲಿ ಮುಖ ಶುರುವಾಯ್ತು. ತಾನು ಇಷ್ಟು ದಿನ ಇದ್ದಿದ್ದು ಫೇಕ್ ಅನ್ನೋದನ್ನ ಅವರೇ ರಿವೀಲ್ ಮಾಡ್ತಾರೆ. ರಕ್ಷಿತಾನ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವತ್ತಿಂದ ಕರಾವಳಿ ಮಂದಿ ಧ್ರುವಂತ್ ಅವರನ್ನ ಹೇಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಕರಾವಳಿ ಮಂದಿ ಎಷ್ಟು ದಿನ ರಕ್ಷಿತಾ ಜೊತೆ ಚೆನ್ನಾಗಿದ್ದಾರೆ ಅನ್ನೋ ಕಾರಣಕ್ಕೆ ಬಹುತೇಕರು ಧ್ರುವಂತ್ ಅವರಿಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ರು. ಇಬ್ರು ನಮ್ಮವರೇ, ಯಾರಾದ್ರೂ ಒಬ್ರು ವಿನ್ ಆದ್ರೆ ಆಗ್ಲಿ ಅನ್ನೋ ರೀತಿಯಲ್ಲಿ ಸಪೋರ್ಟ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಇದೇ ಧ್ರುವಂತ್ ಕರಾವಳಿ ಮಂದಿಯ ಭಾವನೆಗಳಿಗೆ ನೋವು ಮಾಡೋ ರೀತಿ ವರ್ತಿಸ್ತಾರೆ. ರಕ್ಷಿತಾ ಶೆಟ್ಟಿ ಫೇಕ್, ಆಕೆಗೆ ಕನ್ನಡ ಬರಲ್ಲ ಅಂತ ಡ್ರಾಮಾ ಮಾಡ್ತಾಳೆ, ಎಂತ ಗೊತ್ತುಂಟ ಗೈಸ್ ಅಂತ ಆಕೆ ಮಾತಾಡ್ತಾಳೆ. ಆದ್ರೆ ಆಕೆ ಆ ರೀತಿ ಇಲ್ಲ, ಆಕೆಗೆ ಚೆನ್ನಾಗ್ ಕನ್ನಡ ಬರುತ್ತೆ. ಬಿಗ್ ಬಾಸ್ ಮನೆಗೆ ಬರೋದಕ್ ಮುಂಚೆ ನಾನು ಆಕೆಯ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೆ, ಆಕೆ ಚೆನ್ನಾಗಿ ಕನ್ನಡವನ್ನ ಮಾತಾಡ್ತಾಳೆ ಅಂತ ಸುಳ್ಳು ಸುಳ್ಳು ಆರೋಪವನ್ನ ಮಾಡ್ತಾರೆ. ಒಂದು ಬಾರಿ ಆ ರೀತಿ ಆರೋಪ ಮಾಡಿದ್ದಲ್ಲ, ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ ನಮಗ ಅವರ ಕನ್ನಡ ಓಕೆ, ನಿಮ್ಗೆ ಓಕೆ ಅಲ್ಲದಿದ್ರು ಅಂತ ವಾರ್ನ್ ಮಾಡಿದ್ರು ಕೂಡ ಅವರು ಬದಲಾದಂತೆ ಕಾಣೋದಿಲ್ಲ.
ಮತ್ತೆ ಮೆಣಸಿನಕಾಯಿ ತಿನ್ನುವಂತಹ ಟಾಸ್ಕ್ ನಲ್ಲಿ ರಕ್ಷಿತಾ ಮೇಲೆ ಸುಳ್ಳು ಸುಳ್ಳು ಆರೋಪವನ್ನ ಮಾಡ್ತಾರೆ. ನಾನು ಕೂಡ ಮಂಗಳೂರಿನವನು, ನಮ್ಮ ಮಂಗಳೂರಲ್ಲಿ ಈ ರೀತಿ ಯಾರೂ ಕೂಡ ಕನ್ನಡ ಮಾತಾಡೋದಿಲ್ಲ, ಆಕೆ ಫೇಕ್ ಅಂತ ಹೇಳ್ತಾರೆ. ಇದು ಆಕೆಗೆ ತುಂಬಾ ನೋವನ್ನ ಕೂಡ ಉಂಟು ಮಾಡುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕೆ ಮಾಳು ಅವರ ಜೊತೆ ಮಾತನಾಡ್ತಾರೆ. ಇಲ್ಲ, ನಾನು ಫೇಕ್ ಅಲ್ಲ, ನಾನು ಆರಂಭದಿಂದಲೂ ಕೂಡ ಅದೇ ರೀತಿ ವಿಡಿಯೋಸ್ ಅನ್ನ ಮಾಡ್ತಾ ಬಂದಿದ್ದು, ಅವ್ರು ಹಾಗೆ ಹೇಳಿದ್ದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ಅಂತೆಲ್ಲ ಹೇಳ್ತಾರೆ. ಇಷ್ಟಾಗ್ತಾ ಇದ್ದಂತೆ ಸಾಕಷ್ಟು ಮಂದಿ ಇದೀಗ ಕರಾವಳಿ ಭಾಗದವರು ಧ್ರುವಂತ್ ಅವರನ್ನ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅದು ಕೂಡ ಬಾಲಿವುಡ್ ನಟ ಸುನೀಲ್ ಶೆಟ್ಟಿ ಅವರ ಒಂದು ಡೈಲಾಗ್ ನ ಮೂಲಕ ಧ್ರುವಂತ್ ಅವರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ಲಾಗ್ತಾ ಇದೆ. ಕರಾವಳಿ ಭಾಗದವರಿಗೆ ಗೊತ್ತೇ ಇದೆ, ರೂಪೇಶ್ ಶೆಟ್ಟಿ ಅವರ ಜೈ ಸಿನಿಮಾದಲ್ಲಿ ಬಾಲಿವುಡ್ ನಟ ಸುನೀಲ್ ಶೆಟ್ಟಿ ಅವರು ಅಭಿನಯಿಸ್ತಾ ಇದ್ದಾರೆ. ಆ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಕಾರ್ ಪತ್ತುನಿ ತುಳುನಾಡದ ಸಂಸ್ಕೃತಿ, ಕಾರು ಒಯ್ಪುನಿ ಅತ್ತು ಅಂತ. ಅಂದ್ರೆ ಕಾಲು ಹಿಡಿದು ನಮಸ್ಕಾರ ಮಾಡೋದು ತುಳುನಾಡಿನ ಸಂಸ್ಕೃತಿ, ಆದ್ರೆ ಕಾಲು ಎಳೆಯೋದಲ್ಲ ಅಂತ. ಈ ಒಂದು ಡೈಲಾಗ್ ಅನ್ನ ಧ್ರುವಂತ್ ಅವರ ವರ್ತನೆಗೆ, ಅವರ ಡೈಲಾಗ್ಗೆ ಸಿಂಕ್ ಮಾಡಿ ಟ್ರೋಲ್ ಮಾಡ್ಲಾಗ್ತಾ ಇದೆ. ಸಾಕಷ್ಟು ಜನ ಈ ಟ್ರೋಲ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಆ ಮೂಲಕ ಧ್ರುವಂತ್ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ನೀವು ಕರಾವಳಿಯವರು, ಕರಾವಳಿಯವರು ಅಂದಾಕ್ಷಣ ನಾವು ಇನ್ನೊಬ್ರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತೀವಿ ಹೊರತು ಇನ್ನೊಬ್ಬರ ಕಾಲೆಳೆಯುವಂತಹ ಕೆಲಸವನ್ನ ಮಾಡೋದಿಲ್ಲ. ಅದಲ್ಲದೆ ಆಕೆ ಪುಟ್ಟ ಹುಡುಗಿ, ನಿಮ್ಮ ತಂಗಿ ಅಂತ ಇಷ್ಟು ದಿನ ನೀವು ಹೇಳ್ಕೊಳ್ತಾ ಇದ್ರಿ, ಆದ್ರೆ ನೀವೇ ಆಕೆಯ ಕಾಲೆಳಿತಾ ಇದ್ದೀರಾ, ನಿಜವಾಗ್ಲೂ ನೀವು ಕರಾವಳಿಯವರ ಅಂತ ಸಾಕಷ್ಟು ಮಂದಿ ಅವರ ಹಿನ್ನೆಲೆಯನ್ನ ಕೆದಕ್ತಾ ಹೋಗಿದ್ದಾರೆ. ನೀವು ಬಂಟ್ವಾಳದಲ್ಲಿ ಹುಟ್ಟಿದೀನಿ ಅಂತ ಹೇಳಿದ್ದೀರಾ, ಆದ್ರೆ ನೀವು ಬೆಳೆದಿದ್ದೆಲ್ಲ ಕೂರ್ಗಲ್ಲಿ, ಹಾಗಾಗಿ ನಿಮಗೆ ತುಳುನಾಡಿನ ಬಗ್ಗೆ ಅಭಿಮಾನ ಇಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದೀರಾ. ನೀವು ಸಂಪೂರ್ಣವಾಗಿ ಕರಾವಳಿಯಲ್ಲೇ ಬೆಳೀತಾ ಇದ್ರೆ ಖಂಡಿತವಾಗ್ಲೂ ಈ ರೀತಿಯಾದಂತ ವರ್ತನೆ ತೋರ್ತಾ ಇಲ್ಲ. ರಕ್ಷಿತಾ ಅವರಿಗೆ ನೀವು ಟಾರ್ಗೆಟ್ ಮಾಡಿ ಎಷ್ಟು ನೋವನ್ನ ಕೊಟ್ರು ಆ ನೋವು ನಿಮಗೂ ಕೂಡ ವಾಪಸ್ ಸಿಗ್ತಾ ಇದೆ. ರಾಶಿಕಾ ವಿಚಾರದಲ್ಲಿ ನೀವು ಹೇಳಿದಂತಹ ಮಾತಿನಿಂದಾಗಿ ಇಡೀ ಅಲ್ಲಿದ್ದಂತಹ ಒಂದಷ್ಟು ಹುಡುಗಿಯರು ನಿಮ್ಮ ವಿರುದ್ಧ ಒಂದಷ್ಟು ಎಲಿಗೇಷನ್ಸ್ ಮಾಡ್ತಾರೆ, ನಿಮ್ಮ ಮೇಲೆ ತಿರುಗಿ ಬೀಳ್ತಾರೆ. ನೀವೊಬ್ರಿಗೆ ಮಾಡಿದಂಥದ್ದು ನಿಮಗೆ ವಾಪಸ್ ಸಿಗ್ತಾ ಇದೆ. ಇನ್ನಾದ್ರೂ ತಿದ್ಕೊಳ್ಳಿ. ರಕ್ಷಿತಾ ಜೊತೆ ನೀವು ಮಾತನಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಸುಮ್ನೆ ಆಕೆಯ ಮೇಲೆ ಸುಳ್ಳು ಆರೋಪ ಮಾಡಿ ಇನ್ನಷ್ಟು ಚಿಕ್ಕವರಾಗುವಂತ ಕೆಲಸವನ್ನ ಮಾಡಬೇಡಿ. ಖಂಡಿತವಾಗ್ಲೂ ಜನ ನಿಮ್ಗೆ ಸಪೋರ್ಟ್ ಮಾಡಲ್ಲ, ಬರೋ ಓಟುಗಳು ಕೂಡ ಬರಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ರಕ್ಷಿತಾ ಹವಾ ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿದೆ. ಆಕೆ ಟಾಸ್ಕ್ಗಳಲ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ಆಟವನ್ನ ಆಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಆಟವನ್ನ ಮುಂದುವರಿಸಲಿ. ರಕ್ಷಿತಾ, ನೀನ್ ಯಾರನ್ನ ಕೂಡ ನಂಬೋದಕ್ಕೆ ಹೋಗೋದು ಬೇಡ, ಯಾರ ಜೊತೆನೂ ಕೂಡ ನೀನು ಅತಿಯಾಗಿ ಕ್ಲೋಸ್ ಆಗಿರ್ಬೇಡ. ನಿನ್ನ ಆಟವನ್ನ ಆಡು, ಅವರವರ ಆಟವನ್ನ ಆಡ್ಲಿ. ಅದ್ರ ಹೊರತಾಗಿ ಯಾರನ್ನೋ ನಂಬ್ಕೊಂಡು ನೀನು ಬಿಗ್ ಬಾಸ್ ಮನೆಯಲ್ಲಿರೋದು ಬೇಡ. ನೀನು ಚೆನ್ನಾಗಿದ್ದಿದ್ದು ಮಲ್ಲಮ್ಮ ಅವರ ಜೊತೆ ಮಾತ್ರ. ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು, ಹಾಗೆ ಚಂದ್ರಣ್ಣ ಅವರು ಕೂಡ ಹೋದ್ರು. ಇನ್ನು ಯಾರನ್ನೂ ಕೂಡ ನೀನು ಅತಿಯಾಗಿ ಹಚ್ಕೊಳ್ಳೋದಕ್ಕೆ ಹೋಗ್ಬೇಡ ಅಂತ ಸಾಕಷ್ಟು ಜನ ಆಕೆಗೆ ಬುದ್ಧಿ ಮಾತನ್ನ, ಸಲಹೆಗಳನ್ನ ಕೊಡ್ತಿದ್ದಾರೆ.